ನಮಸ್ತೆ ಸ್ನೇಹಿತರೆ, ಬಹುದಿನಗಳ ನಂತರ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸಂಧಿಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ಸಂಧಿಗಳಲ್ಲಿ ಎರಡು ವಿಧ, ಸ್ವರ ಸಂಧಿ, ವ್ಯಂಜನ ಸಂಧಿ, ಮತ್ತು ಅದರಲ್ಲಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಅಂತೇಳಿ ಬರುತ್ತೆ. ಕನ್ನಡ ಸಂಧಿಯಲ್ಲಿ ಕನ್ನಡ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತೇಳಿ ಬರುತ್ತೆ. ಈಗ ಕನ್ನಡ ಸ್ವರ ಸಂಧಿಯಲ್ಲಿ ನಾವು ಲೋಪಸಂಧಿ ಮತ್ತು ಆಗಮ ಸಂಧಿಯನ್ನು ನೋಡಿದ್ದೀವಿ. ಆಗಮ ಸಂಧಿಯಲ್ಲಿ ಎರಡು ವಿಧ, ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ. ಈಗ ಯಕಾರಾಗಮ ಸಂಧಿಯನ್ನು ನಾವು ನೋಡೋಣ. ಏನಂದರೆ, ಇರುವ ಎರಡು ಸ್ವರಗಳನ್ನು ಕೆಡಿಸದೆ ಹೊಸದಾಗಿ ಯ ಆಗಮವಾಗುವುದಕ್ಕೆ ನಾವು ಯಕಾರಾಗಮ ಸಂಧಿ ಅಂಥೇಳಿ ಕರಿತೀವಿ. ಹೇಗಪ್ಪ ಅಂತಂದರೆ, ಈ ಮೊದಲು ನೀವು ಬೇರೆ ಸಂಧಿಗಳನ್ನು ನೋಡಿರ್ತೀರಲ್ವಾ, ಹೇಗೆ ಸಂಧಿ ಕಾರ್ಯವನ್ನು ಮಾಡೋದು ಅಂತ. ಹಾಗೆ ಉದಾಹರಣೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಕೈ ಪ್ಲಸ್ ಅಲ್ಲಿ, ಕೈಯಲ್ಲಿ, ಕವಿ ಪ್ಲಸ್ ಇಂದ, ಕವಿಯಿಂದ, ಮನೆ ಪ್ಲಸ್ ಅನ್ನು, ಮನೆಯನ್ನು. ಇಲ್ಲಿ ನಾವು ಲೋಪ ಮಾಡೋಕ್ಕಾಗಲ್ಲ, ಲೋಪ ಮಾಡಿದ್ರೆ ಅರ್ಥ ಕೆಟ್ಟೋಗುತ್ತೆ. ಹಾಗಾಗಿ ನಾವು ಆಗಮ ಮಾಡಬೇಕು. ಹೊಸ ಅಕ್ಷರದ ಆಗಮ ಮಾಡಿದ್ರೆ ಅದರ ಅರ್ಥ ಹಾಗೆ ಉಳ್ಕೊಳ್ಳುತ್ತೆ. ಪೂರ್ವ ಪದದ ಕೊನೆಯಲ್ಲಿ ಮತ್ತು ಉತ್ತರ ಪದದ ಮೊದಲಲ್ಲಿ ಇರುವ ಸ್ವರವನ್ನು ಕೆಡಿಸದೆ ಹೊಸದಾಗಿ ಯ ಆಗಮವಾಗುವುದಕ್ಕೆ ನಾವು ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಅಂದರೆ ಸ್ವರಗಳಿಗೆ ಲೋಪವನ್ನು ಬರದೆ ಯ ಕಾರ ಆಗಮ ಆಗುತ್ತೆ. ಹೇಗೆ ಸ್ವರಗಳ ಲೋಪ ಆಗಲ್ಲ ಅಂದರೆ ನೋಡಿ, ಕೈ ಪ್ಲಸ್ ಅಲ್ಲಿ, ಕೈಯಲ್ಲಿ ಐ ಇದೆ, ಅಲ್ಲಿಯಲ್ಲಿ ಆ ಸ್ವರ ಇದೆ, ಅವೆರಡಕ್ಕೂ ಲೋಪ ಬರದೆ ಯ ಆಗಮ ಆಗಿದೆ. ಹೀಗೆ ಕವಿ ಪ್ಲಸ್ ಇಂದ ಇ ಈ ಇದೆ, ಮನೆ ಪ್ಲಸ್ ಅನ್ನು ಎ ಆ ಇದೆ. ಹೀಗೆ ಉದಾಹರಣೆಯನ್ನು ನೋಡಿದ್ರೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಆಗಮ ಸಂಧಿಯಲ್ಲಿ ಎರಡು ವಿಧ, ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ. ಈಗ ನಾವು ಯಕಾರಾಗಮ ಸಂಧಿಯನ್ನು ನೋಡಿದ್ದು, ಯಕಾರ ಸ್ವರಗಳಿಗೆ ಲೋಪ ಬರದೆ ಹೊಸದಾಗಿ ಯಕಾರ ಆಗಮವಾಗುವುದಕ್ಕೆ ಯಕಾರಾಗಮ ಸಂಧಿ ಅಂಥೇಳಿ ಕರಿತೀವಿ. ಧನ್ಯವಾದಗಳು. ಇನ್ನೂ ಹೆಚ್ಚು ಹೆಚ್ಚು ಉದಾಹರಣೆಗಳನ್ನು ನಿಮ್ಮ ಪುಸ್ತಕದಲ್ಲಿ ನೋಡಿ ಸಿಗತ್ತೆ, ನೀವೇ ಅದನ್ನು ಬಿಡಿಸಿ ಗೊತ್ತಾಗುತ್ತೆ. ಧನ್ಯವಾದಗಳು.